ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ಗಮನಕ್ಕೆ ಬರುತ್ತವೆ. ಯೂಟ್ಯೂಬ್ ಚಾನಲ್ ಹೋದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ಯಾರಾದರೂ ರೈತರು ಬಿತ್ತನೆ ಬೀಳೋದಕ್ಕೆ ಮತ್ತು ಕೆಲವು ಬೆಳೆಗಳು ಇಡುವುದಕ್ಕೆ ಆಕಾಶ ನೋಡ್ತಿರ್ತೀರ. ಯಾಕಂದರೆ ರೈತ ಬೆಳೆಗಳು ಬೆಳಿಬೇಕಾದ್ರೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತದೆ. ನೀರಿನ ಅವಶ್ಯಕತೆ ಮುಖ್ಯವಾಗಿರುತ್ತದೆ. ಹಾಗಾಗಿ ಮಳೆ ಬರುತ್ತೆ ಇಲ್ಲವೋ, ಈ ಸಲ ಹೇಗೋ ಅಂತ ತುಂಬ ಇದು ಆಕಾಶದ ಕಡೆ ಗಮನ ಹಾಕ್ತಿರ್ತಾರೆ. ಆದರೆ ಉದ್ಯಮಿಗಳಾಗ್ಬೋದು, ಸರ್ಕಾರಿ ನೌಕರಿಗಳಾಗ್ಬೋದು, ಯಾರೇ ಆಗ್ಬೋದು, ಮಳೆ ಬಂದರೆ ಅಯ್ಯೋ ಕೊಡೆ ಎತ್ಕೊಂಡು ಹೋಗಬೇಕು, ಬಟ್ಟೆ ನೆಂದೋಗುತ್ತೆ ಹಾಗೆ ಅಂತ ಅವ್ರ ಕಷ್ಟ. ಆದರೆ ನಾವು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತ ವ್ಯವಸಾಯ ಮಾಡಲೇಬೇಕು. ವ್ಯವಸಾಯ ಮಾಡಬೇಕಾದ್ರೆ ನೀರು ಬೇಕೇ ಬೇಕು. ಹಾಗಾಗಿ ಇದು ಅತಿ ಮುಖ್ಯವಾದ ಹವಾಮಾನದ ವಿಷಯ ಅಂತ ಹೇಳ್ತಾ ಈ ಸುದ್ದಿ ಮಾಡಿದ್ದೀವಿ. ಸ್ನೇಹಿತರೆ, ದಕ್ಷಿಣ ಪರ್ಯಾಯ ಪ್ರಸ್ಥಭೂಮಿ ಭಾಗವಾದ ಅಕ್ಷಾಂಶ 8 ಡಿಗ್ರಿ ಉತ್ತರಕ್ಕೆ ವಿರುದ್ಧ ದಿಕ್ಕಿನಿಂದ ಪ್ರಬಲವಾದ ಗಾಳಿ ಬೀಸುತ್ತಾ ಇದೆ ನಮ್ಮ ದೇಶದಲ್ಲಿ. ಅದರ ಜೊತೆ ದಕ್ಷಿಣ ಕೇರಳದ ಆಗ್ನೇಯ ಅರೇಬಿಯನ್ ಸಮುದ್ರದ ಉಷ್ಣ ವಲಯದಲ್ಲಿ ಚಂಡಮಾರುತ ಪರಿಚಯ ಗೋಚರವಾಗಿದೆ. ಕೇರಳದ ಪಶ್ಚಿಮ ಕರಾವಳಿಯುದ್ದ ವಿಸ್ತಾರವ ಕಾರಣಕ್ಕೆ ಮುಂದಿನ 7 ದಿನಗಳಲ್ಲಿ ರಾಜ್ಯಾದ್ಯಂತ ಅಲ್ಲಲ್ಲಿ ಮತ್ತು ಕೆಲವೆಡೆ ವ್ಯಾಪಕವಾದ ಬಿರುಗಾಳಿ ಸಹಿತ ಗುಡುಗು ಸಿಡಿಲಿನಿಂದ ಕೂಡಿದ ಹಗುರವಾದ ಸಾಧಾರಣ ಮಳೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ರಾಜ್ಯದಲ್ಲಿ ಈಗಾಗಲೇ ಸುಮಾರು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಬಂದಿದೆ. ಕೆಲವೊಂದು ಕಡೆ ಕೆರೆ ಕುಂಟೆಗಳೆಲ್ಲ ತುಂಬಿದ್ದಾವೆ. ಆದರೆ ಈ 4-5 ದಿನದ ಮಳೆ ಕಡಿಮೆ ಆಗಿದೆ. ಮುಂದಿನ ಒಂದು ವಾರ ಜೋರು ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಯಾಕಂದರೆ ಕೇರಳದ ಅರೇಬಿಯನ್ ಸಮುದ್ರದಲ್ಲಿ ಚಂಡಮಾರುತ ಪರಿಣಾಮ ಮೇ 31ರಿಂದ ಜೂನ್ 5ನೇ ತಾರೀಕುವರೆಗೂ ಮಳೆ ಆಗುವ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಮುಂಗಾರು ಮಳೆ ಎಂಟ್ರಿ ಆಗುವ ರೀತಿ ನಮ್ಮ ರಾಜ್ಯಕ್ಕೆ ಕನ್ಫರ್ಮೇಷನ್ ಆಗಿದೆ. ಹಾಗಾಗಿ ನೋಡಿ, ಕೆಲವೊಂದು ಕಡೆ ಒಡಿಶಾದಲ್ಲೆಲ್ಲ ತುಂಬಾ ಮಳೆ ಜಾಸ್ತಿ ಆಗಿಬಿಟ್ಟು ಇಡೀ ರಾಜ್ಯನೇ ಮುಳುಗುವ ರೀತಿಯಲ್ಲಿ ಮಳೆ ಬೀಳ್ತಿದೆ. ಆದರೆ ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಇಡೀ ದೇಶದಲ್ಲೇ ಸುಮಾರು ಎಲ್ಲ ರಾಜ್ಯಗಳಲ್ಲಿ ಮಳೆನೇ ಇಲ್ಲ, ಅಸಲು ಒಂದು 20% ಕೂಡ ಮಳೆ ಇಲ್ಲ, ಆ ರೀತಿಯಾಗಿತ್ತು. ಆದರೆ ಈಗಿನ ಈ ವರ್ಷದಲ್ಲಿ ಇನ್ನು ಮುಂಗಾರಲ್ಲಿ ಒಳ್ಳೆ ಒಳ್ಳೆ ಮಳೆ ಆಗಿದೆ. ಕೆಲವೊಂದು ಡ್ಯಾಮ್ಗಳಲ್ಲಿ ಸುಮಾರು 50%ಗಿಂತ ಜಾಸ್ತಿ ತುಂಬಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ತುಂಬ ಮಳೆಯಾಗಿ ಕೆರೆ ಕುಂಟೆಗಳೆಲ್ಲ ತುಂಬಿದೆ. ಆ ರೀತಿಯಲ್ಲಿ ಇದೆ, ಒಳ್ಳೆ ಮಳೆ ಇದೆ. ಈಗ ನಾಳೆಯಿಂದ ಸುಮಾರು ಒಂದು 5ನೇ ತಾರೀಕುವರೆಗೂ ಮಳೆ ಬೀಳುವ ಸಾಧ್ಯತೆ ತುಂಬ ಇದೆ. ಯಾಕಂದರೆ ಕೇರಳದ ನಾವು ಅರಬ್ಬಿ ಸಮುದ್ರ ಚಂಡಮಾರುತದಿಂದ ಈ ಮಳೆಯಾಗುವ ಸಾಧ್ಯತೆ ಅತಿ ಹೆಚ್ಚು ಇದೆ. ಇದು ಹವಾಮಾನ ಇಲಾಖೆಯಿಂದ ಬಂದಿರುವಂತಹ ವರದಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಮಳೆಯ ಸಾಧ್ಯತೆ ಜಾಸ್ತಿನೇ ಇದೆ. ರೈತರು ಏನು ತುಂಬ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಮಳೆ ಬರುತ್ತಂತ ಹೇಳ್ತಾ ಈ ಸುದ್ದಿಯನ್ನು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮುಖಾಂತರವಾಗಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.